ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ವಿಡಿಯೋನ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಮ್ಮೂರು ಆಂಜನೇಯನ ದೇವಸ್ಥಾನ ನೋಡಿ. ಇದು ಒಂದು ಉದ್ಭವ ಮೂರ್ತಿ ಅಂತಲೇ ಹೇಳ್ಬೋದು. ಇದು ಒಂದು ನೂರಾರು ವರ್ಷಗಳ ಹಿಂದೆ ನಮ್ಮೂರಲ್ಲಿ ಉದ್ಭವವಾಗಿರುವಂಥ ಒಂದು ಮೂರ್ತಿ. ಇದನ್ನು ಯಾರು ಕೂಡ ಪ್ರತಿಷ್ಠಾಪನೆ ಮಾಡಿರುವಂಥದ್ದಲ್ಲ, ತಾನಾಗೆ ಒಂದು ಉದ್ಭವವಾಗಿರುವಂಥ ಒಂದು ಮೂರ್ತಿ ಅಂತ ಹೇಳ್ಬೋದು. ಈ ಉದ್ಭವ ಆಂಜನೇಯನಿಂದ ನಮ್ಮ ಊರಲ್ಲಿ, ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ಸಾವಿರಾರು ಪವಾಡಗಳೇ ನಡೀತಿವೆ. ಆ ಪವಾಡಗಳನ್ನು ನಾನು ಇನ್ನೊಂದು ಸತಿ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇವತ್ತು ನಾನು ನಿಮ್ಗೆ ಹೇಳ್ತಾ ಇರೋವಂಥದ್ದು, ಒಂದು ವಿಡಿಯೋ ತೋರಿಸ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ನಮ್ಮ ಊರಲ್ಲಿ ನಾವು ಯಾವ ರೀತಿ ಕಾರ್ತಿಕ ಮಹೋತ್ಸವವನ್ನು ಆಚರಣೆ ಮಾಡಿದ್ವಿ, ನಮ್ಮೂರಲ್ಲಿ ಯಾವ ರೀತಿ ಮಾಡಿದ್ವಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲ ಊರಲ್ಲಿ ಎಲ್ಲರೂ ಮಾಡ್ತಾರೆ ನಿಜ, ಬಟ್ ನಮ್ಮೂರಲ್ಲಿ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮದು ಒಂದು ಊರು ಚಿಕ್ಕ ಒಂದು ಚೊಕ್ಕ ಒಂದು ಸುಂದರವಾದ ಕುಟುಂಬ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮದು ಒಂದು ನೂರು ನೂರ ಹತ್ತು ಮನೆಗಳಿರುವಂಥ ಒಂದು ಸುಂದರವಾದ ಒಂದು ಹಳ್ಳಿ ಅಂತಲೇ ಹೇಳ್ಬೋದು. ನಾವು ಎಲ್ಲರೂ ಇಲ್ಲಿ ಒಗ್ಗಟ್ಟಿನಿಂದ ಸೇರಿ ಪ್ರತಿಯೊಂದು ಹಬ್ಬ ಆಗಲಿ, ಹುಣ್ಣಿಮೆ ಆಗಲಿ, ಜಾತ್ರಾ ಮಹೋತ್ಸವಗಳನ್ನು ಸ ಖುಷಿಯಿಂದ ನಾವು ಇಲ್ಲೇ ಸೆಲೆಬ್ರೇಟನ್ನು ಮಾಡ್ತೀವಿ. ಪ್ರತಿಯೊಬ್ಬರು ಕೂಡ ಬಂದು ಎಲ್ಲರೂ ಸೇರಿ ದೀಪವನ್ನು ಹಚ್ಚುವಂಥದ್ದಾಗಲಿ, ಇಲ್ಲಿ ಗುಡಿ ಕೆಲಸಗಳನ್ನು ಮಾಡುವಂಥದ್ದಾಗಲಿ, ಎಲ್ಲವನ್ನು ಎಲ್ಲರೂ ಮಾಡಿ ಖುಷಿಯಿಂದ ನಾವು ಈ ಆಂಜನೇಯನ ಆಶೀರ್ವಾದಕ್ಕೆ ಪಾತ್ರರಾಗ್ತೀವಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಸಡಗರದಿಂದ ನಮ್ಮೂರಲ್ಲಿ ಇದನ್ನು ಆಚರಣೆ ಮಾಡ್ತೀವಿ ಕೂಡ. ನಮ್ಮದೊಂದು ಸಣ್ಣ ಪುಟ್ಟ ಹಳ್ಳಿ ಆಗಿದ್ದರಿಂದ ನಾವು ನಮ್ಮದೊಂದು ಸಣ್ಣ ಹಳ್ಳಿ ಅನ್ನೋ ಒಂದು ಭಾವನೆಯೇ ಇಲ್ಲ. ನಮ್ಮ ಊರಲ್ಲಿ ಬರುವ ಒಂದು ಜನರನ್ನು ನೋಡಿದರೆ ನೀವು ತುಂಬ ಸಾವಿರಾರು ಜನಗಳು ಬರ್ತಾರೆ ಸುತ್ತಮುತ್ತ ಹಳ್ಳಿಯಿಂದ. ಆ ಜನಗಳನ್ನು ನೋಡಿದರೆ ನಮ್ಮ ಊರು ಭಾಳ ದೊಡ್ಡದಿದೆ ಅಂತ ನಿಮ್ಗೆ ಅನಿಸ್ಬೋದು, ಬಟ್ ಆದರೆ ನಮ್ಮೂರು ತುಂಬ ಒಂದು ಚಿಕ್ಕ ಒಂದು ಚಿಕ್ಕ ಅಂದರೆ ಹಳ್ಳಿ ನೋಡಿ. ಎಲ್ಲರೂ ಸೇರಿ ನಾವು ದೀಪವನ್ನು ಹಚ್ಚಿಬಿಟ್ಟು ಕಾರ್ತಿಕ ಮಹೋತ್ಸವವನ್ನು ಸಹ ಆಚರಣೆ ಮಾಡಿದ್ವಿ. ಕಾರ್ತಿಕ ಮಹೋತ್ಸವ ಆದಮೇಲೆ ಎಲ್ಲರೂ ತುಂಬ ಸಂತಸದಿಂದ ಸಡಗರದಿಂದ ನಮ್ಮೂರ ದೇವಸ್ಥಾನದಲ್ಲಿ ಪ್ರಸಾದವನ್ನು ಇಟ್ಟಿದ್ದರು. ಸ್ಪೆಷಲ್ಲಾಗಿ ಸ್ಪೆಷಲ್ಲಾದ ಒಂದು ಅಡುಗೆ ಕೂಡ ಮಾಡಿದರು. ಆ ಅಡುಗೆನ ಎಲ್ಲರೂ ಕೂಡ ಖುಷಿಯಿಂದ ಊಟ ಮಾಡುವಂಥದ್ದು ನೋಡಿ ಎಲ್ಲರೂ ಸೇರಿ ಎಲ್ಲ ಪ್ರತಿಯೊಂದು ಹೆಣ್ಣುಮಕ್ಕಳು ಎಲ್ಲರೂ ಅಲ್ಲೇ ಇರ್ತಾರೆ. ಅವತ್ತೊಂದು ದಿನ ಎಲ್ಲರೂ ಅಲ್ಲೇ ಸೇರಿ ಊಟ ಮಾಡಿ ಗುಡಿಯ ಎಲ್ಲ ಕೆಲಸಗಳನ್ನ ಮಾಡುವಂಥದ್ದು ಎಲ್ಲವನ್ನು ಮಾಡ್ತಾರೆ. ನಮ್ಮ ಊರು ಒಂದು ಸುಂದರವಾದ ಒಂದು ಊರು ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ತುಂಬ ಅಂದರೆ ತುಂಬಾ ಖುಷಿ ಇದೆ ನಮ್ಮ ಊರ ಬಗ್ಗೆ ನಮಗೆ. ನೋಡಿ, ತುಂಬ ಎಲ್ಲರೂ ಖುಷಿ ಖುಷಿಯಿಂದ ಎಲ್ಲರೂ ಊಟ ಮಾಡುವಂಥದ್ದು ನೋಡಿ. ಪ್ರತಿಯೊಬ್ಬರು ಅವತ್ತಿನ ದಿನ ನಮ್ಮೂರಲ್ಲಿ ಯಾವುದೋ ಒಂದು ಜಾತ್ರೆ ಆಗಲಿ, ಹಬ್ಬ ಇದೆ, ಏನಾದರೂ ಫಂಕ್ಷನ್ ಇದೆ ದೇವಸ್ಥಾನದಂದರೆ ನಮ್ಮೂರಲ್ಲಿ ಯಾರ ಮನೆಯಲ್ಲೂ ಅಡುಗೆ ಮಾಡೋದಿಲ್ಲ. ಆ ಥರ ರೂಲ್ಸೇ ಮಾಡಿಬಿಟ್ಟಿದ್ದಾರೆ. ಎಲ್ಲರೂ ಬಂದು ಇಲ್ಲೇ ಮಾಡುವಂಥದ್ದು, ಕೆಲಸವನ್ನು ಇಲ್ಲೇ ಮಾಡುವಂಥದ್ದು, ಊಟವನ್ನು ಕೂಡ ಇಲ್ಲೇ ಮಾಡುವಂಥದ್ದು ಇದೆ ನೋಡಿ. ಇದೆಲ್ಲ ನಮ್ಮೂರ ದೇವಸ್ಥಾನ ನೋಡಿ ಹೇಗಿದೆ ಅಂತ. ಇಲ್ಲಿ ಸಾವಿರಾರು ಪವಾಡಗಳೇ ನಡೆದಿವೆ ನೋಡಿ ನಮ್ಮೂರ ದೇವಸ್ಥಾನದಲ್ಲಿ. ಅಷ್ಟು ಪವರ್ಫುಲ್ ಆಗಿರುವಂಥ ಒಂದು ಆಂಜನೇಯ ದೇವಸ್ಥಾನನೇ ಅಂತ ಹೇಳ್ಬೋದು ನೋಡಿ. ಎಲ್ಲ ತುಂಬ ಜನನೇ ಬಂದಿದ್ದಾರೆ, ತುಂಬ ರಶ್ ಇದೆ.
ನೋಡಿ, ಎಲ್ಲರೂ ಚೆನ್ನ ಚೆನ್ನಾಗಿ ದೀಪಗಳನ್ನು ಇದು ಮಾಡಿ ಎಲ್ಲರೂ ಡೆಕೋರೇಟ್ ಮಾಡಿ ತಾವು ಕೂಡ ತಮ್ಮ ಕೈಲಾದವನ್ನು ಎಲ್ಲ ಕೆಲಸಗಳನ್ನು ಇಲ್ಲೇ ಮಾಡ್ತಾರೆ ನೋಡಿ. ತುಂಬ ಖುಷಿ ಅನಿಸುತ್ತೆ ನಮ್ಮೂರ ಆಂಜನೇಯ ಬೇಡಿದವರಿಗೆ ಬೇಡಿದ ವರ ನೀಡಿದಂಥ ಒಂದು ಆಂಜನೇಯ ಅಂತಲೇ ಹೇಳ್ಬೋದು. ಈ ಆಂಜನೇಯ ಮಹಿಮೆ ಭಾರಿ ಅಪಾರವಾದದ್ದು ನೋಡಿ. ಊಟಕ್ಕೆ ಸ್ಪೆಷಲಾಗಿ ಗೋಧಿ ಹುಗ್ಗಿ ಮತ್ತು ಬದನೆಕಾಯಿ ಪಲ್ಯ ಮತ್ತು ಮಿರ್ಚಿ, ಅನ್ನ, ಸಾಂಬಾರು ಎಲ್ಲವನ್ನು ಮಾಡಿದರು ನೋಡಿ. ಎಲ್ಲ ನಮ್ಮ ಇಡೀ ಹಳ್ಳಿಯ ಮತ್ತು ಸುತ್ತಮುತ್ತ ಊರಿನವರು ಕೂಡ ಯಾರು ಬಂದಿರ್ತಾರೆ ಪ್ರತಿಯೊಬ್ಬ ಗೆಸ್ಟಿಗೂ ಕೂಡ ಈ ಥರ ಅಡುಗೆಯನ್ನು ಮಾಡಿ ಎಲ್ಲರಿಗೂ ಬಡಿಸಿದ್ದು ನೋಡಿ. ಇದು ಸ್ಪೆಷಲ್ಲಾಗಿ ಗೋಧಿ ಹುಗ್ಗಿ ಮಾಡಿದ್ದಾರೆ ಮತ್ತು ಮಿರ್ಚಿ, ಅನ್ನ, ಸಾಂಬಾರು ಎಲ್ಲ ಪ್ರತಿಯೊಂದನ್ನು ನಮ್ಮೂರಲ್ಲಿ ಮಾಡಿರುವಂಥದ್ದು. ಎಲ್ಲರೂ ಖುಷಿ ಖುಷಿಲಿಂದ ಎಲ್ಲರೂ ಊಟ ಮಾಡುವಂಥದ್ದು ನೋಡಿ. ನಾನು ತೋರಿಸಿರುವಂಥ ನಿಮಗೆ ಇಷ್ಟ ಆಗಿದ್ದರೆ, ನಮ್ಮ ಹಳ್ಳಿ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾ ಮುಂದೆ ಹಾಕುವಂಥ ಒಳ್ಳೆಯ ಒಳ್ಳೆಯ ವಿಡಿಯೋಗಳನ್ನು ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. Thank you.